Ganapati Bappa Morya. ನೋಡಿ ಸ್ನೇಹಿತರೆ, ಈ ಒಂದು ಕೆರೆಯಲ್ಲಿ ಗಣಪತಿಯನ್ನು ವಿಸರ್ಜನೆ ಮಾಡಿದ್ದಾರೆ. ಸೊ ಆದರೆ ಆ ಒಂದು ವಿಸರ್ಜನೆ ಸಂಪೂರ್ಣಗೊಂಡಿಲ್ಲ. ಸೊ ಅವ್ರ ಪ್ರಕಾರ ಯುವಕರಲ್ಲಿ ಸಂಪೂರ್ಣಗೊಂಡಿದೆ. ಆದರೆ ಈ ಒಂದು ಮುಳುಗದ ನೀರಲ್ಲಿ ತೆಗೆದುಕೊಂಡು ಬಂದು ವಿನಾಯಕನನ್ನು ನೀರಿಗೆ ವಿಸರ್ಜನೆ ಮಾಡಿದ್ದಾರೆ. ಸೊ ಈ ರೀತಿ ಮಾಡುವುದರಿಂದ ಆ ಒಂದು ವಿನಾಯಕನ ವಿಸರ್ಜನೆಗೆ ಮುಕ್ತಿ ಹೊಂದಲ್ಲ ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ಯಾವುದೇ ಒಂದು ಕಾರ್ಯ ಸಂಪೂರ್ಣಗೊಳ್ಬೇಕಂದ್ರೆ ವಿನಾಯಕ ಕಾಣದಂತಹ ಜಾಗದಲ್ಲಿ, ಅಂದರೆ ಸ್ವಲ್ಪ ಆಳದ ಜಾಗದಲ್ಲಿ, ಅದು ಈಜು ಬರುವಂತಹ ಯುವಕರು ಮಾತ್ರ ಹೋಗಬೇಕಾಗುತ್ತದೆ. ಈಜು ಬಾರದೇ ಇರುವಂತಹ ಯುವಕರು ಹೋಗಬಾರದು. ಈಜು ಬರುವಂತಹ 5ರಿಂದ 10 ಯುವಕರನ್ನು ದೊಡ್ಡ ದೊಡ್ಡ ಗಣಪತಿಗಳಿಗೆ ಕರೆದುಕೊಂಡೋಗಿ ಆ ಒಂದು ವಿನಾಯಕ ಮುಳುಗುವಂತಹ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಸಂಪೂರ್ಣವಾಗಿ ಮುಳುಗುವಂತಹ ಜಾಗದಲ್ಲಿ ವಿಸರ್ಜನೆ ಮಾಡಿ ಅಂತಂದು ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏಕೆಂದರೆ ಯಾವುದೇ ಒಂದು ಕೆಲಸ ಕಾರ್ಯಗಳು ಪ್ರಾರಂಭಗೊಂಡಲ್ಲಿ ಆ ವಿನಾಯಕನನ್ನು ಸ್ಮರಿಸಿ ಪೂಜೆ, ಪ್ರಥಮ ಪೂಜೆ ವಿನಾಯಕನಿಗೆ ಎಂದು ತಿಳಿಸ್ತಾರೆ. ಸೊ ಹಂಗಾಗಿ ವಿನಾಯಕನ ವಿಸರ್ಜನೆಯಲ್ಲಿ ಈ ರೀತಿಯಾಗಿ ಅರ್ಧಂಬರ್ಧವಾಗಿ ವಿನಾಯಕನನ್ನು ವಿಸರ್ಜನೆ ಮಾಡಬಾರ್ದು. ಆ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಈ ಕಡೆ ಎಲ್ಲ ತುಂಬ ಗುಂಡಿಗಳಿದ್ದಾವೆ, ಆ ಕಡೆ ಹೋಗೋಕ್ಕಾಗಿಲ್ಲ ಅವ್ರಿಗೆ. ಆದರೆ ಆ ಒಂದು ಸಂದರ್ಭದಲ್ಲಿ ಸಮಯ ನೈಟ್ ಬಂದರೋ ಡೇ ಬಂದರೆ ಗೊತ್ತಿಲ್ಲ ನಮಗೆ. ಆದರೆ ಗುಂಡಿ ಆಳ ಇದೆ ಎಂಬ ತಿಳಿದುಕೊಂಡು ಈ ಒಂದು ವಿನಾಯಕನನ್ನು ಮಲಗಿಸಿದ್ದಾರೆ. ಹಾಗಾಗಿ ಇಲ್ಲೂ ಕಾಣ್ತಾ ಇದೆ, ಸುಮಾರು 2ರಿಂದ 3 ದಿನ ಆಗಿದೆ ಅನಿಸುತ್ತೆ. ಅದೇನು ಪೇಂಟಿಂಗು ಏನು ಕರಗಿಲ್ಲ. ನಮ್ಮ ಸ್ನೇಹಿತರು ಇಳಿದು ನೋಡಿದ್ರು ಒಳಗಡೆ ಏನಾದರೂ ಕರಗಿದೆಯಾ ಅಂತ, ಅದನ್ನು ಕರಗಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅದು ಮಣ್ಣಿನ ಗಣಪತಿನೋ ಅಥವಾ POP ಗಣಪತಿನೋ ಯಾವುದಂಬುದು ನಮಗಂತೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಏನಂತಂದು ಹೇಳೋಕ್ಕಾಗಲ್ಲ. ಈಗೆಲ್ಲ POP ಗಣಪತಿನ ಬ್ಯಾನ್ ಮಾಡಿದ್ದಾರೆ. ಆದರೂ ಸಹಿತ ನೀರಿಗೆ ಬಿದ್ದರೂ ಕರಗದೇ ಇರುವಂತಹ ಗಣಪತಿ ಅಂದರೆ ನೀವೇ ತಿಳ್ಕೊಳ್ಳಿ ಅದು ಯಾವ ಥರದ ಗಣಪತಿ ಅಂದರೆ. ಸೊ ಪ್ಯೂರು ಜೇಡಿ ಮಣ್ಣಿನಿಂದ ವಾಟರ್ ಪೇಂಟಿಂದ ಮಾಡಿದಂಥ ಗಣಪತಿ ಒಂದು ದಿನ 2 ದಿನಕ್ಕೆ ಕರಗೋಗ್ಬಿಡುತ್ತೆ. ಸೊ ಆದರೆ ಇದು ಸುಮಾರು 2ರಿಂದ 3 ದಿನ ಆಗಿದೆ ಅಂತ ಅಂದ್ಕೊತೀನಿ. ಆದರೆ ಯಾವ ಗಣಪತಿ ಅಂತ ನಾವು ಮುಟ್ಟಿಲ್ಲ, ನೋಡಿಲ್ಲ, ಗೊತ್ತಿಲ್ಲ ಅದು ಯಾವ ಮಾಡಲ್ಲು, ಯಾವ ಗಣಪತಿ ಅಂತ. ನೋಡಿ, ಈ ರೀತಿಯಾಗಿ ವಿನಾಯಕನನ್ನು ಮಲಗಿಸಿದ್ದಾರೆ. ಸೊ ಆದರೂ ಇನ್ನೂ ಕರಗಿಲ್ಲ. ಅದು ನೋಡಿದ್ರು ಇನ್ನೂ ಸುಮಾರು ಇನ್ನೊಂದು ವಾರ ಹೋದ್ರೂ ಕರಗಲ್ಲ ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ಈ ಕಡೆ ಬಂದ ಮೇಲೆ ಅದು ಕರಗಿದೆಯಾ ಇಲ್ಲ ಅಂತಂದು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಆದಷ್ಟು ಯಾವುದೇ ಗ್ರಾಮದಲ್ಲಾಗಿರಲಿ, ಈ ಗ್ರಾಮ ಅಂತಂದಲ್ಲ, ಪ್ರತಿಯೊಂದು ಗ್ರಾಮದಲ್ಲಿ ಈ ರೀತಿಯಾಗಿ ವಿನಾಯಕನನ್ನು ವಿಸರ್ಜನೆ ಮಾಡಬೇಡಿ. ಹಾಗಾಗಿ ಈ ಮೂಲಕ ನಿಮ್ಮ ಹತ್ರ ಹಂಚ್ಕೊತಿದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು. ಒಮ್ಮೆ ನೋಡಿ ಕೆರೆ ಎಷ್ಟು ಚೆನ್ನಾಗಿದೆ, ನೀರು ಬಂದಿದೆ. ಹಾಗಾಗಿ ಇನ್ನೂ ಮುಂದೆ ಹೋದರೆ ಸಿಗುತ್ತೇನಾ, ಆದರೆ ಹೋಗೋಕ್ಕಾಗಿಲ್ಲ. Thank you for ಎಲ್ಲ ನನ್ನ ಸ್ನೇಹಿತರಿಗೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗುವ ಸ್ನೇಹಿತರೆ.